ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.
ಯಲ್ಲಾಲಿಂಗರ ಬದುಕ ಇದು ಒಂದೇ ನುಡಿಯಾಗೆ ನಾವು ಕಾಣೋಣ. ಅವ್ರು ಎಲ್ಲಿ ಕಾಲಿಟ್ಟಾರ, ಸುಡಗಾಡದಾಗ ಕಾಲಿಟ್ರನ ಶಿವಾಲಯ ಆಗ್ಯಾದ, ಕಾಡಿನ್ಯಾಗ ಕಾಲಿಟ್ರ ನಾಡಾಗ್ಯಾದ, ಯಾವ ತಾಣದೊಳಗ ಕಾಲಿಟ್ಟಾರ ಅದು ಪುಣ್ಯದ ತಾಣವಾಗ್ಯಾದ, ಯಾವ ಮಣ್ಣನ್ನು ಕೊಟ್ಟಾರ ಈ ನಾಡಿನ್ಯಾಗ ಹೊನ್ನಾಗ್ಯಾದ. ಇಂಥ ಯಲ್ಲಾಲಿಂಗ ಮಹಾರಾಜ, ಅಂಥ ಯಲ್ಲಾಲಿಂಗ ಮಹಾರಾಜರ ಈ ಪುಣ್ಯದ ಕಥೆಯನ್ನ ಇಲ್ಲಿ ನಾವು ನೀವೆಲ್ಲ ಸುಮಾರು ಇಪ್ಪತ್ತೇಳು ಇಪ್ಪತ್ತೆಂಟನೆಯ ತಾರೀಕಿನವರೆಗೆ ಈ ವೇದಿಕೆ ಮುಖಾಂತರ ಆಲಿಸೋಣ. ಇಂದಿನ ಕಥೆಯನ್ನ ನೋಡುವ ಪೂರ್ವದೊಳಗ ಎರಡು ನಿಮಿಷ ಪ್ರಾರ್ಥನೆಯನ್ನು ಮಾಡೋಣ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಯಲ್ಲಾಲಿಂಗರ ಈ ಪುರಾಣವನ್ನು ನಾವೆಲ್ಲ ಕೇಳುವ ಪೂರ್ವದೊಳಗ ನನಗೆ ಹನ್ನೆರಡನೇ ಶತಮಾನದ ಒಬ್ಬ ಶರಣನ ಒಂದು ಮಾತು ನೆನಪಾಗ್ತದೆ. ಯಲ್ಲಾಲಿಂಗರು ಈಗ ಇದ್ದರೇನು ಅನ್ನೋದಕ್ಕ ಈ ವಚನವನ್ನು ಏನಾದರೂ ರಚನೆ ಮಾಡ್ಯಾರ ಎನ್ನುವ ಹಾಗೆ ಯಲ್ಲಾಲಿಂಗರನ್ನ ಕುರಿತೇ ಈ ವಚನವನ್ನು ಬರದಾರೆ ಅನ್ನುವ ಹಾಗೆ ಹನ್ನೆರಡನೇ ಶತಮಾನದೊಳಗ ಒಬ್ಬ ಆದಯ್ಯ ಅಂತ ಶರಣಾಗ್ಯಾನ. ಆ ಆದಯ್ಯ ಅನ್ನುವ ಶರಣ ಒಂದು ವಚನವನ್ನು ಬರದಾನೆ. ತನುವಿನಲ್ಲಿ ನಿರ್ಮೋಹ, ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಾಪೇಕ್ಷ, ವಿಷಯಗಳಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ ನೆಲೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರ ಲಿಂಗ ಬೇರಿಲ್ಲ ಕಾಣಿರು ಅಂತ ಹೇಳುತ್ತಾರೆ. ಬಹುಶಃ ಇಡೀ ವಚನವನ್ನೇ ನಾವು ಚಿಂತನೆ ಮಾಡಿದರ ಎಲ್ಲ ಲಿಂಗರು ಹಿಂಗ ಅದಾರೆ ಅಂತ ನಮಗ ಅನಿಸ್ತದು. ತನುವಿನಲ್ಲಿ ನಿರ್ಮೋಹಿಗಳಾಗಿದರು. ಈ ನಾಡಿನ್ಯಾಗ ಶರಣ ಸಂತ ಮಹಂತರ ಯಾರಾದರೂ ಆಗಿದ್ದಾರೆ ಅಂದ್ರ ಅವ್ರ ಹೆಜ್ಜೆಯ ಗುರುತಿಲಿ ಉಳಿದಾವೆ ಅಂದರೆ ಈ ಮಾಯಾ ಮಮಕಾರಗಳನ್ನು ಅಳದವರ ಇಲ್ಲಿ ಉಳಿದಾರ.
ಇದನ್ನು ಯಾರು ಇಟ್ಕೊಂಡು ಬದುಕ್ಯಾರೆ ಅವ್ರು ಈ ನಾಡಿನ್ಯಾಗ ಉಳಿದಿಲ್ಲ. ನೋಡಿ, ಎಷ್ಟೋ ರಾಜ ಮಹಾರಾಜರ ಈ ನಮ್ಮ ನಾಡಿನ್ಯಾಗ ಆಗಿ ಹೋಗ್ಯಾರ, ಅವರೆಲ್ಲ ಏನು ಉಳಿದಾರೇನು? ಅವರು ಮಣ್ಣನ್ನು ಆಳ್ಯಾರ, ಮಣ್ಣಾಗ ಹೋಗ್ಯಾರ. ಮಹಾತ್ಮರ ನಮ್ಮ ಮನಸ್ಸನ್ನು ಆಳ್ಯಾರ, ಈ ನಾಡಿನೊಳಗ ಉಳ್ಕೊಂಡಾರ. ಮಣ್ಣನ್ನು ಆಳಿದವರು ಹಾಳಾಗಿ ಹೋಗ್ಯಾರ. ಈ ಮನವನ್ನು ಯಾರು ಆಳ್ಯಾರ ಈ ನಾಡಿನೊಳಗ ಉಳಿದಾರ. ಆ ಮನವನ್ನು ಆಳುವವರ ಈ ಶರೀರ ಮೇಲಿನ ಮಾಯಾ ಮೋಹ ಮಮಕಾರಗಳನ್ನು ದೂರ ಮಾಡಿರ್ಬೇಕಾಗ್ತದೆ. ಅದಕ್ಕಾಗಿಯೇ ಯಲ್ಲಾಲಿಂಗ ಮಹಾರಾಜರ ತನುವಿನ ಮೇಲೆ ನಿರ್ಮೋಹಿಗಳಾಗಿದ್ದರು. ಅವರ ಬಟ್ಟೆ ಬರಿಗಳನ್ನು ನೀವು ನೋಡಿರಬೇಕು. ಒಂದು ಹರಕ ಆಗಿರುವಂಥ ಕಪನಿ, ಬಗಲೊಳಗ ಒಂದು ಜೋಳಿಗೆ, ತಲೆಯ ಮೇಲೆ ಒಂದು ಹರಕ ಆಗಿರುವಂಥ ಕಾವಿಯ ಶಲ್ಲೆ, ಕೈಯೊಳಗ ಒಂದು ಬೆತ್ತ ಇಟ್ಟವರ ಆಸ್ತಿಗಳಾಗಿರೋದನ್ನು ನೋಡೀವಿ ನಾವೆಲ್ಲ. ಅಂದರೆ ಅವರ ರಾಜನಂಗ ಇರಬೇಕಾಗಿತ್ತು. ಆದರೆ ಈ ಶರೀರದ ಮೇಲಿನ ಮೋಹಗಳನ್ನು ಅಳಿದಾರೆ. ಅಂದರೆ ಎಲ್ಲಪ್ಪ ಹೋಗಿ ಎಲ್ಲ ಲಿಂಗನಾದ, ಎಲ್ಲ ಲಿಂಗನ ಹೋಗಿ ಎಲ್ಲ ಲಿಂಗ ಮಹಾರಾಜನಾದ, ಎಲ್ಲ ಲಿಂಗ ಮಹಾರಾಜನ ಹೋಗಿ ಎಲ್ಲ ಲಿಂಗ ಪ್ರಭುಗಳಾದರು. ನೆನಪಿಟ್ಟುಗೋರಿ, ಪ್ರಭುಗಳಾದರು ಅವರೆಲ್ಲ. ಇದಕ್ಕೆಲ್ಲ ಏನು ಕಾರಣ ಅಂದರೆ ತನುವಿನ ಮೇಲಿನ ನೇ ಮೋಹ ಮೋಹ ಮೋಹ. ಇದನ್ನ ಯಾರ ಅಳದಾರೆ ಅವರೇ ಶರಣರಾಗ್ಯಾರಿ. ನಮಗೆ ಎಷ್ಟೋ ಲಿಂಗಾಯತ ಮಠಗಳು ಇವತ್ತು ಈ ನಾಡಿನ್ಯಾಗ ಹಾಳಾಗ್ಯಾವೆ ಅಂದರೆ ಈ ಮೋಹಕ್ಕ ಒಳಗಾಗಿನೇ ಎಷ್ಟೋ ಮಠಗಳು ಹಾಳಾಗಿದ್ದನ್ನು ನಾವು ನೋಡ್ತೀವಿ. ಅದಕ್ಕೆ ಯಾವ ಶರಣನಾಗಬೇಕಾಗ್ಯಾನ, ಯಾವ ಸಂತನಾಗಬೇಕಾಗ್ಯಾನ, ಯಾರು ಮಹಂತರಾಗಬೇಕಾಗ್ಯಾರ, ಈ ತನುವಿನ ಮೇಲಿನ ಮೋಹವನ್ನು ಅಳಿಯಬೇಕು. ಇದು ಅಳಿಯೋದು ಅಂದ್ರೆ ಸಾಮಾನ್ಯ ಅಲ್ಲ. ಇಲ್ಲಿ ನಲವತ್ತು ವಾಡದ ವೀರೇಶ್ವರ ಶರಣರ ಹೆಸರು ನೀವು ಕೇಳಿ ನೋಡ್ರಿ. ಅವ್ರ ಮೈ ಮೇಲೆ ಹಾಕಿಕೊಳ್ಳೋ ಅಂಗಿ ಹರಿದ್ರ, ಅವ್ರ ಮೈ ಮೇಲೆ ಹಾಕಿಕೊಳ್ಳುವ ಅಂಗಿ ಹರಿದ್ರ ಆ ಅಂಗಿಗೆ ತ್ಯಾಪಿ ಹಚ್ಚಿ ತ್ಯಾಪಿ ಹಚ್ಚಿ ಆ ಅಂಗಿ ಎಷ್ಟು ದಪ್ಪ ಆಗ್ತಿತ್ತು ಅಂದ್ರೆ ನಮ್ಮ ಮನ್ಯಾಗೇನು ಕೌದಿ ಅದಾವಲ್ಲ, ಕೌದಿ ಅಷ್ಟು ದಪ್ಪ ಆಗ್ತಿತ್ತು, ಕೌದಿಯಷ್ಟು ದಪ್ಪ. ಇವತ್ತಿಗೆ ಈ ಅಂಗಿ ಶಿವಯೋಗ ಮಂದಿರದಾಗ ನಮಗೆ ನೋಡಲಿಕ್ಕೆ ಸಿಗುತ್ತದ ಹಾಕೊಂಡ ಅಂಗಿ.
ತನುವಿನಲ್ಲಿ ನಿರ್ಮೋಹ ನಿರ್ಮೋಹ ನಿರ್ಮೋಹ. ನಮಗ ಇವತ್ತು ಇಲ್ಲಿ ನಾಳೆಗೆ ಅಲ್ಲಿ ಮೋಹ ಬಿಡಲ್ಲಾಗ್ಯಾದ. ಇವತ್ತು ಇಲ್ಲಿ ನಾಳೆಗೆ ಅಲ್ಲಿ ಹೋತೀವಂದ್ರೂ ಬಿಡಲ್ಲಾಗ್ಯಾದ. ಒಬ್ಬನಿಗೆ ತೊಂಬತ್ತು ತೊಂಬತ್ತೈದು ವಯಸ್ಸಾಗಿತ್ತು. ತೊಂಬತ್ತೈದು ವಯಸ್ಸಿನ ಯಜಮಾನ, ಮಕ್ಕಳಾಗಿದ್ದಾವೆ, ಮೊಮ್ಮಕ್ಕಳಾಗಿದ್ದಾವೆ, ಗಿರಿ ಮೊಮ್ಮಕ್ಕಳಾಗ್ಯಾವ ಇಂತಹ ಯಜಮಾನ. ಆದರೆ ಮನ್ಯಾಗ ಗಿರಿ ಮೊಮ್ಮಗನ ಮದುವೆ, ಆ ಮದುವೆ ಬಿಜಾಪುರದಂಥ ಪಟ್ಟಣದಾಗ ಕಲ್ಯಾಣ ಮಂಟಪದಾಗ ಮದುವೆ ಇಟ್ಟಾರ. ಮನ್ಯಾಗ ಎಲ್ಲರೂ ತಯಾರಾಗಿ ಹೊರಟರು. ಈ ಯಜಮಾನಗ ನೂರು ವರ್ಷದ ಯಜಮಾನ ಮನ್ಯಾಗ ಅದಾನ. ಆದ್ರೆ ಮನ್ಯಾಗ ಮಕ್ಕಳು ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳಂದ್ರ ಯಜಮಾನನ್ನ ಕರ್ಕೊಂಡು ಹೋಗೋಣ, ಅವನು ಆನಂದದಾಗ ಎರಡು ಅಕ್ಕಿ ಕಾಳು ಹಾಕ್ಲಿ ಅಂತ ಕಾರ್ನ್ಯಾಗ ಕರ್ಕೊಂಡು ಬಿಜಾಪುರಕ್ಕೆ ಮದುವೆಗೆ ಒಯ್ದರಿ. ಒಯ್ದ ಮದುವೆ ಮಂಟಪದಾಗ ಕುಂದರ್ಸ್ಯಾರ. ಏನು ಮದುಮಕ್ಕಳು ಮದುವೆಯಾಗ ಕುಂತಾರೆ, ಎಲ್ಲರ ಕೈಯಾಗ ಅಕ್ಕಿ ಕಾಳು ಕೊಟ್ಟಾರೆ. ಇವನಿಗೂ ಎಲ್ಲರ ಸಾಲಿನೊಳಗ ತೊಂಬತ್ತು ನೂರು ವರ್ಷದ ಯಜಮಾನನ ಕೈಯಾಗನ ಅಕ್ಕಿ ಕಾಳು ಕೊಟ್ಟಾರ. ಏನೇನ ಅವ್ರ ತಲೆ ಮೇಲೆ ಅಕ್ಕಿ ಕಾಳು ಹಾಕಬೇಕನ್ನೋದರಾಗ ಈ ಯಜಮಾನ ಕೈಯಾಗ ಏನು ಅಕ್ಕಿ ಕಾಳು ಹಿಡ್ಕೊಂಡಿತ್ತ, ಈ ಮುದುಕ ಗೊಳೆ ಅಂತ ಅಳ್ಳಾಕತ್ತು ಬಿಡ್ತ್ರಿ. ಮಗ್ಲ ಇರೋರ ಕೇಳಿದ್ರ, ಯಜಮಾನ್ರ ಯಾಕೆ ಅಳ್ಳಾಕತ್ತೀರಿ, ಏನಾಗ್ಯಾದ ನಿಮಗ? ಮಕ್ಕಳಾಗ್ಯಾವ, ಮೊಮ್ಮಕ್ಕಳಾಗ್ಯಾವ, ಗಿರಿ ಮೊಮ್ಮಕ್ಕಳಾಗ್ಯಾವ, ಸಿರಿ ಸಂಪತ್ತ ಸುಟ್ರುನು ಹೋಗಲಾರದಟ್ಟು ಭಗವಂತ ಕೊಟ್ಟಾನ. ಆನಂದದಾಗ ಎರಡು ಅಕ್ಕಿ ಕಾಳು ಹಾಕದ ಬಿಟ್ಟ ಯಾಕೆ ಅಳ್ಳಾಕತ್ತೀರಿ ಅಂತ ಕೇಳಿದ್ರ ಅವರು. ಅವಾಗ ಈ ಮುದುಕ್ ಹೇಳ್ತಂತ, ಈ ಮುತ್ಯ ಅವ್ರಿಗೆ ಹೇಳ್ದ, ನನಗ ನೆನಪಾಗ್ಯದ ಅಂದವ. ಮಗಲಿದ್ದವ್ರಂದ್ರು ಏನು ನೆನಪಾಗ್ಯದ? ಅವಾಗ ನೂರು ವರ್ಷದ ಮುದುಕ ಅವ್ರಿಗೆ ಹೇಳ್ದನಂತ, ಇಲ್ಲಿ ಮಗ್ಗಲ ಕುರ್ಚಿ ಮ್ಯಾಲ ನಾ ಮುದುಕಿದ್ರ ಎಷ್ಟು ಚಂದ ಆತಿತ್ತಲ್ಲ ಅಂತ ನೆನಪಾಗ್ಯದ. ನಾನು ಎದಕ್ಕೆ ಕೇಳದೆ? ಮೋಹ ಮೋಹ ಅನ್ನೋದು ಏನದೇ, ಇದು ಸಾಮಾನ್ಯ ಅಲ್ಲ. ಬಿಡ್ತೀನಿ ಅಂದ್ರ ಅಷ್ಟು ಸುಲಭನೂ ಅಲ್ಲ. ಯಲ್ಲಾಲಿಂಗ ಮಹಾರಾಜ ಈ ನಾಡಿನ್ಯಾಗ ಉಳಿದಾನಂದ್ರ ನಿರ್ಮೋಹಿಯಾಗಿದಾನ. ಅಂತಹ ಬದುಕನ್ನು ಕಟ್ಟಿಕೊಂಡಂಥ ಯಲ್ಲಾಲಿಂಗರ ಪುರಾಣ. ತನುವಿನಲ್ಲಿ ನಿರ್ಮೋಹ ಆಗಿದಾರ, ಮನದಲ್ಲಿ ನಿರಹಂಕಾರಿಯದಾನ.
ಇದೆಲ್ಲ ಗುಣಗಳು ನಮಗೆ ಬರಬೇಕಾಗ್ಯದ. ನೋಡಿ, ಯಾರಿಗೇನೆ ಈ ಅಹಂಕಾರ ಇರಲ್ರಿ, ಎಲ್ಲ ಬರೇ ನಂದ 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 ಅನ್ನುವ ನಿರಹಂಕಾರದ ಬದುಕ ಎಷ್ಟು ಜನಗಳಿಗೆ ಬರಾಕ ಸಾಧ್ಯ ಅದ. ಅದಕ್ಕೆ ಇಲ್ಲಿ ಎಲ್ಲ ಲಿಂಗರು ಹೆಂಗದಾರ ಅಂದ್ರೆ ಎಲ್ಲ ನಿಂದಾಪ ನಂದೇನು ಇಲ್ಲ ಅಂತ ಈ ನಾಡಿನ್ಯಾಗ ಬದುಕ್ಯಾರ, ಅವರು ದೊಡ್ಡವರಾಗ್ಯಾರ. ನಾವೇನನ್ನಕತ್ತೀವಿ, ಎಲ್ಲ ನಂದಂತ ಬದುಕಾಕತ್ತೀವಿ, ನಮಗಿಷ್ಟು ಕಷ್ಟ ಆಗಾಕತ್ತಿ ಅದ ಇಟ್ಟು. ಅದಕ್ಕೆ ಇಲ್ಲಿ ಯಲ್ಲಾಲಿಂಗ ಮಹಾರಾಜ ಹೆಂಗದಾನ, ತನುವಿನಲ್ಲಿ ನಿರ್ಮೋಹ ಆಗಿದಾರ, ಮನದಲ್ಲಿ ನಿರಹಂಕಾರಿಯಾಗಿದ್ದಾರೆ. ಅದಕ್ಕೆ ಬಸವಣ್ಣವ್ರು ಹೇಳಿದಾರಲ್ಲ, ಮಾಡಿದೇನೆಂಬುದ ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಅಂತ ಹೇಳಿದರು. ನಾವು ಏನ ಮಾಡಲಿ ಮಾಡೀನಿ ಅನ್ನೋದು ಇರಬಾರ್ದಂತ. ನೀ ಏನಾರ ಮಾಡು, ಒಬ್ಬರಿಗೆ ಉಣಸು ತಿನಿಸು, ಏನು ಸಹಾಯ ಮಾಡ, ಒಳ್ಳೇದು ಮಾಡ, ಇದು ಹೆಂಗಿರ್ಬೇಕಂದ್ರ ಮಾಡೀನಿ ಅನ್ನುವ ಭಾವ ಇರಬಾರದು. ಮಾಡಾಕ ನಾವು ಯಾರಿ, ನೀಡಾಕ ನಾವು ಯಾರು? ನಾವೆಲ್ಲ ಏನಂತೀವಿ ಅಂದ್ರ ಚಲೋ ಆದ್ರ ನಾ ಮಾಡೀವಿ ಅಂತೀವಿ, ಕೆಟ್ರ ದೇವ್ರು ಮಾಡ್ಯಾನನ್ನವ್ರು ನಾವು. ಚಲೋ ಆದ್ರೆ ಯಾರಾರ ದೇವ್ರಿಗೆ ಅಂದೀವೇನು, ನಾನೇ ಮಾಡೀನಿ ಅಂತೀವಿ. ಮತ್ತು ಜರ ಏನಾರ ಕೆಡ್ತು ಅಂದ್ರೆ ನಮ್ಮ ಕೈಯಾಗ ಏನದ ರೀ? ಈ ವರ್ಷ ಹತ್ತಿನೇ ಬಂದಾವ್ರಿ, ನಿಮ್ಮ ಕಡೆ ಹೆಂಗದ ಏನಿಲ್ಲ, ಪುರ್ಸತ್ತ ಇಲ್ಲ ಮಂದಿಗೆ. ಹದಿನೈದು ರೂಪಾಯಿ ಕಿಲೋ ನಮ್ಮ ಕಡೆ, ಏಳು ಗಂಟೆಗೆ ಹೋಗಿಬಿಡ್ತಾರೆ ಹೊಲಕ್ಕೆ. ಆದ್ರೆ ಅದೇ ನೋಡ್ರಿ, ಹದಿನೈದು ರೂಪಾಯಿ ಕಿಲೋ ಇದ್ರ ನೂರ ಒಂದು ಕ್ವಿಂಟಲದ ಇಪ್ಪತ್ತೈದು ಕಿಲೋ ಬಿಡಿಸ್ಯಾರ. ಅದೇ ಕೂಲಿ ಮುನ್ನೂರು ನಾನ್ನೂರು ಅಂದ್ರೆ ಇಪ್ಪತ್ತೆರಡು ಕಿಲೋ ಬಿಡಿಸ್ಯಾರ. ಬಿಡಿಸ್ದೋಗ್ಯಾರ ನಾಲ್ಕಿದ್ದು ಐಗಿನ ಕೈ ಅಡ್ಡಾಗ್ಯಾವ. ಕಾರಣ ನಿಮಗೆ ಏನು ಹೇಳ್ತೀನಿ ಅಂದ್ರೆ, ಇದೆಲ್ಲ ಮನುಷ್ಯನಿಗೆ ಒಂದು ರೀತಿಯ ಭ್ರಮೆ ನಮಗಿವೆಲ್ಲ. ಅದಕ್ಕೆ ನಾನು ಅನ್ನೋದನ್ನು ಯಾವ ಅಳದಾನ ಅವನ ಈ ನಾಡಿನ್ಯಾಗ ಉಳ್ಕೊಂಡಾರ. ಮತ್ತು ಹಂಗಾದ್ರೆ ಇಲ್ಲಿ ತನ ಎಷ್ಟು ಜನ ನಮಗೆ ಉಳಿಬೇಕಾಗಿತ್ತು? ಓತ್ಯಾಳದಾಗ ಎಷ್ಟು ಮಂದಿ ಆಗ್ಯಾರ, ಎಲ್ಲರನ್ನ ನೆನೆಸ್ತೀವಿ. ನಿನ್ನೆ ಬಂತನಾಳದ ಅಪರ ಹದಿಮ ಹತ್ತು ನಿಮಿಷ ಭೀಮನಗೌಡರ ಬಗ್ಗೆ ಹೇಳಿದರ. ನಮ್ಮ ಹೂಗಾರ ಅವ್ರ ಬಗ್ಗೆ ನೆನಪಿಸ್ತೀವಿ ನಾವು. ಯಾಕ ಒಂದು ಒಳ್ಳೇದು ಮಾಡಿ ಹೋಗ್ಯಾರ, ಕೆಲಸ ಉಳ್ದದ ನೆನಪಿಸ್ತೀವಿ. ಅದಕ್ಕೆ ಇಲ್ಲಿ ನಾನು ಅನ್ನೋದಿನ್ನದನ್ನ ಒಂದು ದಿನ ಹಾಳು ಮಾಡ್ತದ, ನೀ ಅನ್ನೋದು ಬದುಕ್ತದ, ನೆನಪಿಟ್ಟುಗೋರಿ.
ಈಗ ಒಂದು ಗುಡಿ ಮ್ಯಾಲ ಒಂದು ಗೋಪುರ ಅದ. ಗುಡಿ ಮೇಲೆ ಗೋಪುರ, ಆ ಗೋಪುರದ ಮೇಲೆ ಒಂದು ಬಂಗಾರದ ಕಳಸ ಅದ, ಬಂಗಾರ ಕಳಸ. ಆ ಗುಡಿಯ ಮೇಲಿರುವ ಬಂಗಾರದ ಕಳಸ ಒಂದು ದಿನ ಹಿಂಗ ಯೋಚನೆ ಮಾಡಕತ್ತಿತ್ತಂತ, ನನ್ನಂಗ ಯಾರದಾರ ನೋಡಿ, ಮೊದಲ ದೇವರಿಗೆ ನಮಸ್ಕಾರ ಮಾಡಲ್ಲ, ಬಂದವರೆಲ್ಲ ಏನು ಬಂಗಾರ ಕಳಸ, ಏನು ಬಂಗಾರ ಕಳಸ, ಏನು ಬಂಗಾರ ಕಳಸ ಅಂತ ಹೇಳಿ ನನಗ ನನಗ ನಮಸ್ಕಾರ ಮಾಡ್ತಾರ, ನನಗ ಹೊಗಳ್ತಾರ ಅಂತೇಳಿ ಆ ಬಂಗಾರದ ಕಳಸಕ್ಕ ಒಂದೀಟು ಸೊಕ್ಕ ಬತ್ತಂತ. ಸೊಕ್ಕ ಮನುಷ್ಯಾಗ ಇದು ಬಂದ್ರೆ ಏನಾಗ್ತಾನ ಅನ್ನೋದಕ್ಕೆ ಕೇಳಾಕತ್ತೀನಿ ನೀವು. ಯಾವಾಗ ಹಿಂಗ ಸೊಕ್ಕ ಬಂದು ರಾತ್ರಿ ಒಂದು ಗಂಟೆಗೆ ಆ ಬಂಗಾರದ ಕಳಸ, ಆ ಗೋಪುರದ ಮೇಲಿರೋ ಕಳಸ ನಗಾಕತ್ತಿತ್ತು, ನಗಾಕತ್ತಿತ್ತು. ಆ ನಗುವ ಬಂಗಾರದ ಕಳಸಕ್ಕ ಆ ಗುಡಿಯ ಗೋಡ್ಯಾಗಿರ ಒಂದು ಚೀಪ್ ಕೇಳ್ತಂತ, ಏ ಬಂಗಾರ ಕಳಸ ಯಾಕ ನಗಾಕತ್ತಿಯಲ್ಲ, ಯಾಕ ಯಾಕ ಅಂತ. ಅವಾಗ ಗೋಪುರದ ಕಳಸ ಹೇಳ್ತದೆ, ನನ್ನಂಗ ಯಾರದಾರ, ನನ್ನಂಗ ಯಾರದಾರ, ಎಲ್ಲರೂ ನನಗೆ ನೋಡ್ತಾರ, ಎಲ್ಲ ನನಗ ನಮಸ್ಕಾರ ಮಾಡ್ತಾರ, ನನ್ನಂಗ ಯಾರದಾರ ಅಂತ ಅದು ಕಳಸ. ಅವಾಗ ಗೋಡ್ಯಾಗಿರೋ ಚೀಪ್ ಅಂತಂತ, ಏ ಹುಚ್ಚುಕೋಡಿ, ಹಂಗ ಸೊಕ್ಕ ಮಾಡಬೇಡ, ಹಂಗ ದಿಮಾಕ್ ಮಾಡಬೇಡ, ಹಂಗ ಮಾಡದಿ ಅಂದ್ರ ನಾಳೆಗೆ ನಿನಗ ಅಲ್ಲಿ ದಾರ್ಯಾಗ ಮಣ್ಣಾಗ ಕಲ್ಲಾಗ ಒಯ್ದು ಒಗಿತೀನಿ ಅಂತದು ಚೀಪ್. ಇದು ಕಳಸ ಅಂತ ನಾನೇನು ನೀ ಒಗೀತಿ, ನಾನು ಮ್ಯಾಲಿದ್ದೀನಿ, ನನಗ ಲೈಟ್ ಹಾಕ್ಯಾರ, ನನಗ ಪೊಲೀಸರ ಕಾವಲದ, ನಾನೇನು ನೀ ಒಗೀತಿ ಅಂತ. ಮತ್ತ ಮಾರನೇ ದಿನನ ರಾತ್ರಿ ಮಧ್ಯರಾತ್ರಿ ಇದು ಕಳಸ ನಗಾಕತ್ತು. ಅವಾಗನೂ ಗೋಡ್ಯಾಗಿರೋ ಚೀಪ್ ಅಂತೂ ಹಂಗೆ ಮಾಡಬೇಡ, ಹಂಗೆ ಮಾಡಬೇಡ ಅಂತ ಏನು ಮಾಡಿದ್ರು ಕೇಳಿಲ್ಲ. ಮತ್ತ ಮೂರನೇ ದಿನನ ಆ ಕಳಸ ನಗಾಕತ್ತು. ಆ ನಗ ಕಳಸಕ್ಕ ಈ ಗೋಡ್ಯಾಗಿರೋ ಚೀಪ್ ಅಂತ ನಿನಗ ಸೊಕ್ಕ ಬಹಳ ಬಂದಾದ ತಡಿ ಅಂತೇಳಿ ಆ ಗೋಡ್ಯಾಗಿರ ಚೀಪ ಸರಿತ್ರಿ. ಯಾವಾಗ ಗೋಡ್ಯಾಗಿರ ಚೀಪ್ ಸರಿತದ, ಗ್ವಾಡಿ ಬಿತ್ತ. ಗ್ವಾಡಿ ಬಿತ್ತು ಅಂದ್ರ ಮ್ಯಾಲಿನ ಗೋಪುರ ಬಿತ್ತ, ಗೋಪುರ ಬಿತ್ತು ಅಂದ್ರ ಕಳಸಾನು ಬಿತ್ತ. ಕಳಸ ಎಲ್ಲಿ ಬಿದ್ದಿತ್ತ? ಕಾಲಾಗ ಮಣ್ಣಾಗ ಧೂಳಾಗ ಬಿದ್ದಿತ್ತಂತ.
ಈ ಮಾತು ನಾನು ನಿಮಗೆ ಯಾಕೆ ಹೇಳ್ತೇನೆ ಅಂದ್ರೆ, ನಾವೆಲ್ಲ ಸಮಾಜದಾಗ ಬದುಕಬೇಕಾಗ್ಯದ. ಈ ಪುರಾಣ ಪುಣ್ಯಕಥೆಗಳ ಹಿನ್ನೆಲೆ ಬರೀ ಕೇಳಿ ಹೋಗೋದಲ್ಲ, ನಮ್ಮ ಜೀವನ ಹೆಂಗ ಇರಬೇಕಾಗ್ಯದ. ಇವತ್ತು ಎಂಟು ನೂರು ವರ್ಷಗಳ ಹಿಂದ ಬಸವಣ್ಣ ಬಾಗಿದ ತಲೆ ಮುಗಿದ ಕೈಯಾಗಿ ಹೋದ. ಇವತ್ತ ಇಡೀ ನಮ್ಮ ನಾಡಿನ ಎಲ್ಲ ಮಠಗಳು ಬಸವ ಪರಂಪರೆಯ ಮಠಗಳಾಗಿ ಮೆರೆಯುತ್ತಾವ. ಕಾರಣ ಏನು? ಬಾಗಿ ಬದುಕುವಂಥ ಕಲೆ ಇರಬೇಕು. ಅದಕ್ಕೆ ಇಲ್ಲಿ ಯಲ್ಲಾಲಿಂಗ ಮಹಾರಾಜರಲ್ಲಿ ಎಂಥ ಗುಣ ಅದ ಅಂದ್ರ ವಿನಯದ ಗುಣ ಅದ. ಅವರಿಗೆ ನಾನು ನನ್ನದು ಅನ್ನುವಂಥ ಭ್ರಮಾತ್ಮಕವಾಗಿರುವ ವಿಚಾರವಿಲ್ಲದೆ ಎಲ್ಲವೂ ನಿನ್ನದೇ ಅನ್ನುವ ಭಾವ ಇದೆ. ಇದೆಲ್ಲ ಅವನದೇ, ನಮ್ಮದೇನಿದೆ. ಅದಕ್ಕೆ ಹಿರಿಯರು ಹೇಳಿದರಲ್ಲ, ದೇವನ ಮನೆ ಇದ, ಈ ಜಗವೆಲ್ಲ ಬಾಡಿಗೆ ದಾರರು ನಾವುಗಳೆಲ್ಲ. ಇದೆಲ್ಲ ದೇವನ ಮನೆ ಇದು. ಇದೇನ ನಮ್ಮ ಮನೆ ಏನು? ನಮ್ಮ ಮನೆ ಒಂದದ, ಎಲ್ಲಿ ಅದ? ಮೂರು ಆರು ಅಟ್ಟದ ಕಾಯಂ ನಮ್ಮದು. ಹಿಂಗೆ ಮೂರು, ಹಿಂಗೆ ತೆಗ ತೆಗೆದ್ರೆ ಆರು. ಈಗ ಅದನ್ನೂ ಕಾಯಂ ಇಲ್ರಿ, ಅದು ಸ್ಮಶಾನ ಸಣ್ಣದಾಗ್ಯದ. ಹೆಚ್ಚಿಗೆ ಮಂದಿ ಅದು ಅಂದ್ರೆ ಅದು ತೆಗೆದು ಒಗೆದು ಇದಕ್ಕಿಡ್ತಾರ ಮತ್ತೆ. ಅಂದ್ರೆ ಇದೆಲ್ಲ ನಮ್ಮ ಮನೆ ಅಲ್ಲ, ಇಲ್ಲಿ ಇರುವುದು ಸುಮ್ಮನೆ ನಾವು. ಅಲ್ಲಿ ನಮ್ಮ ಮನೆ ನಿಜವಾದ ಮನೆ, ಅಲ್ಲಿ ಮೇಲ ಇರೋದು ಭಗವಂತನಿಗಾಗಿ ಇರೋದು. ಅದಕ್ಕೆ ಇಲ್ಲಿ ನಾನು ನನ್ನದು ಅನ್ನುವಂಥ ಭ್ರಮೆಯನ್ನು ಬಿಟ್ಟ ಇದೆಲ್ಲ ಭಗವಂತನದು ಅನ್ನುವಂಥ ಬದುಕಿನೊಳಗೆ ನಾವು ಬದುಕಬೇಕಾಗ್ಯದ ಅನ್ನೋದನ್ನು ಹಿರಿಯರಿಂದ ನಾವು ಕೇಳ್ತಾನೆ ಬಂದಿದ್ದೇವೆ.
ದೇವನ ಮನೆಗಿದು ಈ ಜಗವೆಲ್ಲ, ದೇವನ ಮನೆಗಿದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ, ದೇವನ ಮನೆಗಿದು ಈ ಜಗವೆಲ್ಲ, ದೇವನ ಮನೆಗಿದು ಈ ಜಗವೆಲ್ಲ.
ಹೀಗೆ ಇರೋದೆಲ್ಲ ದೇವನ ಮನೆ ಅನ್ನುವಂಥ ಬದುಕಿನೊಳಗೆ ಇಲ್ಲಿ ಯಲ್ಲಾಲಿಂಗ ಮಹಾರಾಜರ ಜೀವನವನ್ನು ನಾವು ಕಾಣ್ತೀವಿ. ಅಂದರೆ ತನುವಿನಲ್ಲಿ ನಿರ್ಮೋಹಿಯಾಗಿದ್ದಾರೆ, ಮನದಲ್ಲಿ ನಿರಹಂಕಾರಿಯಾಗಿದ್ದಾರೆ, ಪ್ರಾಣದಲ್ಲಿ ನಿರ್ಭಯ ಇದೆ, ನಿರ್ಭಯ.
ಜೊತೆಗೆ ಚಿತ್ತದಲ್ಲಿ ನಿರಾಪೇಕ್ಷೆ, ಏನೋ ಆಶೆಯನ್ನು ಅಳಿದಾರ ಅವರೆಲ್ಲ ಬದುಕಿನ ಮುಂದೆ ನಾನು ನಿಮಗೆ ಲೀಲೆಗಳನ್ನು ಹೇಳ್ತೀನಿ, ಪವಾಡಗಳನ್ನು. ನೋಡಿ, ಎಟ್ಟ ನಿರಾಶೆಯ ಬದುಕುಗಳ ಯಲ್ಲಾಲಿಂಗ ಮಹಾರಾಜರಲ್ಲಿ ನಾವು ಕಾಣ್ತೀವಿ. ಇದು ಆಶೆ ಅಳಿಯದೆ ಅಂದರೆ ಬಹಳ ಕಷ್ಟನ ರೀ. ಯಾರು ಅಳದೀರಿ ಎಷ್ಟು ಮಂದಿರ ಅವ್ರ ಕೈ ಎತ್ತರಿ ನೋಡೋಣ. ಇಪ್ಪತ್ತೆಂಟು ವರ್ಷ ಜಾತ್ರೆನೂ ಮಾಡೀವಿ, ತೇರನೂ ಎಳೆದೀವಿ. ಮುತ್ಯ ಹೊಳೆ ನೀವು ನನಗೆ ಎತ್ತಂದ್ರ ಕಾರಣ ಇದ ಬಿಡ್ತೀವಿ ಅನ್ನೋದ ಬರೀ ಬಾಯಿ ಭ್ರಮೆ ವಿನ ಆ ನಿರಾಶೆಯ ಬದುಕ ಎಲ್ಲಿ ಅದ? ಮೊನ್ನೆ ನಾ ಮಠದಾಗ ಕುಂತಿದ್ದೆ, ಹಿಂಗ ಒಬ್ಬ ಯಜಮಾನ ಬಂದ ನನ್ನ ಹತ್ತಿರ. ಅವ ಕೋಟಿಗಟ್ಲೆ ಗಳಿಸ್ಯಾನ, ಬಹಳ ಆಗರ್ಭ ಶ್ರೀಮಂತರು. ಅವ್ರು ಬಂದಾರಂದ್ರೆ ನನಗೂ ಬಹಳ ಖುಷಿ ಐತು. ಏನಾರ ನನಗೊಂದು ಸಾವಿರ ರೂಪಾಯಿ ಕೊಟ್ಟಾನಂತ ನಾ ಖುಷಿಯಾಗಿದ್ದೆ. ಅವ ಹಿಂಗ ನಾನು ಎದುರು ಬಂದ ಕುತ್ಕೊಂಡ, ಅಜ್ಜರ ಮುತ್ತಿಯರ ಅಂದ, ಯಾಕಪ್ಪ ಇಟ್ಟ ಅನ್ನೋದು ಒಂದೇ ತಡ ಒಮ್ಮನ ಗೊಳೆ ಅಂತ ಅಳ್ಳಾಕತ್ಬಿಟ್ಟು ನಾನು ಎದುರು. ನಾಂದೆ, ಅಣ್ಣವ್ರ ಏನಾಗ್ಯದ, ಯಾಕೆ ಅಳ್ಳಾಕತ್ತೀರಿ? ದೇವ್ರ ನಿಮಗೆಲ್ಲ ಮಕ್ಕಳು ಮರಿ ಸಿರಿ ಸಂಪತ್ತ ಭೂಮಿ ಆಳು ಕಾಳು ಎಲ್ಲ ಕೊಟ್ಟಾನ, ಇಟ್ಟಿರಾಗ ಯಾಕೆ ಕಣ್ಣೀರ, ಏನು ತ್ರಾಸದ ಹೇಳ್ರಿ ಅಂದ. ಇಲ್ರಿ ಅಜ್ಜಾರ, ನಿನ್ನೆ ರಾತ್ರಿ ಒಂದು ಗಂಟೆಗೆ ನಾ ಎದ್ದೆ. ಏನು ಮಾಡಿದೆ ಒಂದು ಗಂಟೆಗೆ ಎದ್ದೆ ಯಜಮಾನ್ರ? ಏನಿಲ್ಲ, ಒಂದು ಗಂಟೆಗೆ ಎದ್ದ ಮನ್ಯಾಗ ಒಳಗೆ ಹೋದೆ, ನಮ್ಮ ಟ್ರಿಜೋರಿ ಇಡ ಕೋಣಿಗೆ ಹೋದೆ. ಆ ಟ್ರಿಜೋರಿಯ ಬಾಗಲ ತೆಗೆದೆ, ಆ ಟ್ರಿಜೋರಿ ಬಾಗಲ ತೆಗೆದ ಅದ್ರಾಗಿರೋ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಮುತ್ತ ರತ್ನ ಎಲ್ಲ ಎಣಸೀನಿ. ಭಾಳ ಚಲೋ ಆಯ್ತಲ್ಲ ಅಂದೆ ನಾನು. ಎಣಸಿದಿ ಎಣಸಿದಿ ಮತ್ತು ಅಳ್ಳಾಕತ್ತಿ ಯಾಕ? ಆದ್ರೆ ಎಲ್ಲ ಎಣಸೀನ್ರಿ, ಅವು ಲೆಕ್ಕ ಹಾಕಿದ್ರ ಹನ್ನೆರಡು ತಲೆಮಾರಿಗೆ ಅಷ್ಟೇ ಆತಾವ, ಹದಿಮೂರನೇ ತಲೆಮಾರಿನವನಿಗೆ ಹ್ಯಾಂಗ ಅಂತ ಅಳ್ಳಾಕತ್ತೀನಿ ಅಂದ ಮಗ. ಹನ್ನೆರಡು ತಲೆಮಾರಿನವನಿಗೆ ಉಣ್ಣೊಟ್ಟ ಅದಾವೆ, ಅವನಿಗೆ ಅಳು ಬಂದಿದ್ದ ಹದಿಮೂರನೇ ತಲೆಮಾರಿನವ್ರ ಸಲುವಾಗಿ. ಮತ್ತು ಹ್ಯಾಂಗ ಮಾಡಾದ್ರೆ ಏನ್ ನಾವ? ಏನಿಲ್ಲ, ಹದಿಮೂರನೇ ತಲೆಮಾರಿನವ ಆರಾಮ ಇರಬೇಕಾಗಿದ್ರ ನಾ ಹೇಳ್ದಂಗೆ ಮಾಡ ಅಂದೆ ಅವನಿಗೆ. ಒಂದು ನೂರು ರೂಪಾಯಿ ಕೊಡ್ತೀನಿ ನಾನಾ ನಿನಗ, ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗ, ಅಲ್ಲಿ ಈ ತೊಗರಿ ಹೊಡೆ ಎಣ್ಣೆ ಸಿಗ್ತದ, ಒಂದು ಲೀಟ್ರ್ ತಗೋ, ಘಟ ಘಟ ಕುಡಿ, ಹದಿಮೂರನೇ ತಲೆಯವ ಆರಾಮಿರ್ತಾನ ಅಂದೆ ನಾನು. ಮತ್ತು ಇದಕ್ಕೆ ಏನು ಹೇಳ್ತೀರಿ ನಾ?
ಕಾರಣ ನಿಮಗೆ ಹೇಳೋದು ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಈ ಆಸೆ ಅಳಿಯೋದು ಅಂದ್ರೆ ಸಾಮಾನ್ಯ ಮಾತಲ್ಲ. ಆಶಯ ಅಳಿಬೇಕ, ಈಶನ ಕೂಡಬೇಕು ಅಂತ ಮಡಿವಾಳಪ್ಪ ನಮಗೆ ಹೇಳ್.